ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ನಿ, ಇವತ್ತಿನ ವಿಷಯ ಬಗ್ಗೆ ಚರ್ಚೆ ಮಾಡ್ತೀವಿ. ಮುಂಬೈ ಮತ್ತು ಅದ್ಭುತವಾದಂಥ ಬ್ಯಾಟಿಂಗ್ ಸ್ನೇಹಿತರೆ. ಸ್ಕೋರ್ ಕಾರ್ಡ್ ನೋಡಿದ್ರೆ ಮೊದಲ ಬ್ಯಾಟಿಂಗ್ ಮಾಡಿದ ನಮ್ಮ RCB ತಂಡದವರು 196 ಮಾಡ್ತಾರೆ, ಬಿಗ್ ಸ್ಕೋರ್ ಕಲೆ ಹಾಕ್ತಾರೆ. ಇದರಲ್ಲಿ ಡುಪ್ಲೆಸಿಸ್ 61 ರನ್ ಮಾಡ್ತಾರೆ ಮತ್ತು ರಜತ್ ಪಟಿದಾರ್ ಸ್ಪೀಡಾಗಿ ಬ್ಯಾಟಿಂಗ್ ಮಾಡಿ 50 ರನ್ ಮಾಡ್ತಾರೆ. ಕೊನೆಯಲ್ಲಿ ದಿನೇಶ್ ಕಾರ್ತಿಕ್ ಅವರು 25, 23 ಎಸೆತಗಳಲ್ಲಿ 53 ರನ್ ಮಾಡುವ ಮುಖಾಂತರ RCB ತಂಡಕ್ಕೆ ದೊಡ್ಡ ಸ್ಕೋರ್ ಕಲೆ ಹಾಕುವಲ್ಲಿ ಯಶಸ್ವಿ ಆಗ್ತಾರೆ. ಇಲ್ಲಿ ಕೊಹ್ಲಿ ಮತ್ತೆ 3 ರನ್ಗೆ ಔಟ್ ಆಗ್ತಾರೆ. ಮ್ಯಾಕ್ಸ್ವೆಲ್ ಮತ್ತೆ ಫೇಲ್ ಆಗ್ತಾರೆ, 0ಕ್ಕೆ ಔಟ್ ಆಗ್ತಾರೆ. ಹಾಗೆಯೇ ಲೋಮ್ರೋರ್ ಡಕ್ ಔಟ್ ಆಗ್ತಾರೆ. ಈ ರೀತಿ ಬ್ಯಾಟಿಂಗ್ ಬರುತ್ತೆ RCB ಕಡೆಯಿಂದ, ನಿರಾಸೆ ಬ್ಯಾಟಿಂಗು. ಹಾಗೆಯೇ ಮತ್ತೆ ಮುಂಬೈದವರು ಕೇವಲ 15.3 ಓವರ್ನಲ್ಲಿ ಎರಡನೇ ಬಾರಿಗೆ ದೊಡ್ಡ ದಾಖಲೆಯೊಂದಿಗೆ ಜಯ ಸಾಧಿಸ್ತಾರೆ. ಇಶಾನ್ ಕಿಶನ್ ಅವರು 69 ರನ್ ಮಾಡ್ತಾರೆ. Rohit Sharma 38 ರನ್ ಮಾಡ್ತಾರೆ. Surya Kumar Yadav ಕೇವಲ 19 ಎಸೆತಗಳಲ್ಲಿ 2 ರನ್ ಮಾಡುವ ಮುಖಾಂತರ ಇಲ್ಲಿ ಮುಂಬೈ ತಂಡಕ್ಕೆ ದೊಡ್ಡ ಗೆಲುವು ತಂದು ಕೊಡ್ತಾರೆ. ಕೊನೆಯಲ್ಲಿ ತಿಲಕ್ ವರ್ಮ ಕೂಡ ವಿನ್ನಿಂಗ್ ಶಾಟ್ ಆಡ್ತಾರೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ದೊಡ್ಡ ಮಟ್ಟದಾಗಿ RCB ಹೀನಾಯ ಸೋಲಿನ ನಂತರ ಮತ್ತೆ ನೀತಾ ಅಂಬಾನಿ ಅವರು ಏನೆಲ್ಲ ಹೇಳ್ತಾರೆ ಅಂದರೆ, ಇವಾಗ RCB ಇಡುತ್ತಾ ಇರೋದು ಬಾಲಿಂಗ್ ವಿಭಾಗದಲ್ಲಿ, ಬ್ಯಾಟಿಂಗ್ ವಿಭಾಗದಲ್ಲಿ ಚೆನ್ನಾಗಿ ಆಗ್ತಾ ಇದೆ, ಬಾಲಿಂಗ್ ವಿಭಾಗದಲ್ಲಿ ಚೆನ್ನಾಗಿ ಆಗ್ತಾ ಇಲ್ಲ. ಈ ಬಾಲಿಂಗ್ ವಿಭಾಗದ ಸುಧಾರಿಸ್ಕೊಂಡ್ರೆ RCB ಗೆಲ್ಲಕ್ಕಾಗುತ್ತೆ, ಇಲ್ಲ ಆದರೆ ಒಟ್ಟನೆ ಒಂದು ಪಂದ್ಯ ಗೆಲ್ಲಲ್ಲ ಅಂತ ಕೂಡ ಈ ರೀತಿಯಾಗಿ ಹೇಳ್ತಾರೆ. ಯಾಕಂದರೆ ಈ ಲೋಕಿ ಫರ್ಗೂಸನ್ ಇದ್ದಾರೆ, ಅವರಿಗೂ ಕೂಡ ಚಾನ್ಸ್ ಕೊಡಬೇಕು. ಹಾಗೆಯೇ ಎಲ್ಲರಿಗೂ ಕೂಡ ಚಾನ್ಸ್ ಕೊಟ್ಟರು ಎಲ್ಲರೂ ಫೇಲ್ ಆಗ್ತಾ ಇದ್ದಾರೆ. ಅವರು ಒಂದು ನೆಟ್ನಲ್ಲಿ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಬಂದು ಆಡಬೇಕಂತ ನೀತಾ ಅಂಬಾನಿ ಅವರು ಹೇಳ್ತಾ ಇದ್ದಾರೆ. ಇನ್ನೊಂದು ಮಾತೇನು ಹೇಳ್ತಾರೆ, Virat Kohli ಆಸ್ ಎ ಒಂದು ಬೆಸ್ಟ್ ಆಟಗಾರ, ಇವರು ಅದ್ಭುತವಾದಂಥ ಆಟಗಾರ, ಒಳ್ಳೆ ಹಾವಭಾವದಿಂದ ಇರ್ತಾರೆ, ಗ್ರೌಂಡ್ನಲ್ಲಿ ಕೂಡ ಒಳ್ಳೆ ರೀತಿಯಾಗಿ ಒಂದು ಸಂದರ್ಶನ ಕೂಡ ಕೊಡ್ತಾರೆ. ಹಾಗಾಗಿ ಇವರು ದೊಡ್ಡ ಆಟಗಾರ, ಇವರಂತ ಮತ್ತೆ ಆಟಗಾರ ಎಲ್ಲೂ ಸಿಗಲ್ಲ ಅಂತ ಈ ರೀತಿಯಾಗಿ ಹೇಳ್ತಾರೆ. ಗೆಲುವಿಗೆ ರೂವಾರಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಇಶಾನ್ ಕಿಶನ್ ಸಖತ್ತಾಗಿ ಆಡಿದ್ರು, Surya Kumar Yadav ಮತ್ತೆ ಕಂಬ್ಯಾಕ್ ಆಗಿದ್ದಾರೆ, ಇಂಜುರಿಯಿಂದ ಹೊರಗಡೆ ಉಳಿದಿದ್ರು. ಇವಾಗ Surya Kumar Yadav, ಇಶಾನ್ ಕಿಶನ್ ಮತ್ತು Rohit Sharma ಅವರು ಫಾರ್ಮ್ಗೆ ಮರಳಿದ್ದಾರೆ. ಇವಾಗ ಯಾವುದೇ ತಂಡವಿರಲಿ ನಮ್ಮ ವಿರುದ್ಧ ಗೆಲ್ಲಕ್ಕಾಗಲ್ಲ, ತಾಕತ್ತಿದ್ರೆ ಗೆದ್ದು ತೋರಿಸಲಿ ಎನ್ನುವ ರೀತಿಯಲ್ಲಿ ಈಗ ಮಾತನಾಡ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂದ್ರೆ ಇಲ್ಲಿ ಇಶಾನ್ ಕಿಶನ್, Surya Kumar Yadav ಬ್ಯಾಟಿಂಗ್ ನೆರವಿನಿಂದ ಈ ರೀತಿಯಾಗಿ ಮಾತನಾಡಿದ್ದಾರೆ. ಏನಂತೀರಿ ಸ್ನೇಹಿತರೆ, ನಮ್ಮ RCB ತಂಡ ಮುಂದಿನ ಪಂದ್ಯ ಗೆಲ್ತಾರ ಅಥವಾ ಗೆಲ್ಲಲ್ಲ? ಹಾಗೆಯೇ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ.